ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಸರ್ವಸ್ತುತಿಯು ಸರ್ವಲೋಕದ ಒಡೆಯನಿಗೆ ಮೀಸಲು. ರಮದಾನ್ ತಿಂಗಳಿನ ಬಗ್ಗೆ ಪವಿತ್ರ ಕುರ್ಆನ್ನಲ್ಲಿ ಒಂದೇ ಒಂದು ವಾಕ್ಯ ಬಂದಿದೆ. ಉಪವಾಸ ವ್ರತದ ಬಗ್ಗೆ ಕೆಲವಾರು ವಾಕ್ಯಗಳು ಬಂದಿದೆ. ಅದರಲ್ಲಿ ಮುಖ್ಯವಾಗಿ ಉಪವಾಸ ವ್ರತ ಮತ್ತು ರಮದಾನ್ ತಿಂಗಳಿನ ಬಗ್ಗೆ ವಿವರವಾಗಿ ಬಂದಿರುವಂತಹ ವಾಕ್ಯಗಳು ಮೂರು ವಾಕ್ಯಗಳಾಗಿವೆ. ಆ ಎಲ್ಲ ವಾಕ್ಯಗಳು ಕೂಡ ಒಂದೇ ಕಡೆಗಳಲ್ಲಿದೆ. ಇತರ ಆರಾಧನಾ ಕರ್ಮಗಳಿಗೆ ಹೋಲಿಸಿದರೆ ರಮದಾನ್ ತಿಂಗಳು ಮತ್ತು ಉಪವಾಸ ವ್ರತದ ಎಲ್ಲಾ ಸೂಕ್ತಗಳು ಪವಿತ್ರ ಕುರ್ಆನ್ನಲ್ಲಿ ಒಂದೇ ಕಡೆಗಳಲ್ಲಿ ಸೂರತುಲ್ ಬಕರಾದ ನೂರ ಎಂಬತ್ಮೂರರಿಂದ ಹಿಡಿದು ನೂರ ಎಂಬತ್ತೈದರವರೆಗೆ ಸವಿವರವಾಗಿ ಉಪವಾಸ ವ್ರತ ಮತ್ತು ರಮದಾನ್ ತಿಂಗಳಿನ ಬಗ್ಗೆ ಎಲ್ಲ ವಿಷಯಗಳನ್ನು ಕೂಡ ಅದು ಪ್ರಸ್ತಾಪಿಸಿದೆ. ಅದರ ನಂತರ ಇರುವಂತಹ ಸೂಕ್ತಗಳಲ್ಲಿಯೂ ಕೂಡ ಎಂಬತ್ತೈದರ ನಂತರವೂ ಕೂಡ ಎರಡು ಮೂರು ಸೂಕ್ತಗಳಲ್ಲಿ ಇತರ ಹಲವು ವಿಚಾರಗಳನ್ನು ಕೂಡ ಅದರಲ್ಲಿ ಪ್ರಸ್ತಾಪಿಸಲಾಗಿದೆ. ಹೀಗೆ ಉಪವಾಸ ವ್ರತದ ಎಲ್ಲಾ ವಿವರಗಳನ್ನು ಒಂದೇ ಕಡೆಗಳಲ್ಲಿ ಸೂರತುಲ್ ಬಕರಾದಲ್ಲಿ ಪವಿತ್ರ ಕುರ್ಆನ್ನಲ್ಲಿ ಪ್ರಸ್ತಾವಿಸಲಾಗಿದೆ. ಇನ್ನು ರಮದಾನ್ ತಿಂಗಳಿನ ಬಗ್ಗೆ ಒಂದೇ ಒಂದು ಸೂಕ್ತ ಬಂದಿದೆ. ಬೇರೆ ಯಾವುದೇ ಸೂಕ್ತದಲ್ಲಿ ರಮದಾನ್ ಎಂಬ ಪದ ಪ್ರಸ್ತಾಪನೆಗೊಂಡಿಲ್ಲ. ಆದ್ದರಿಂದ ಆ ಸೂಕ್ತ ಯಾವುದು ಎಂದರೆ ಸೂರತುಲ್ ಬಕರ ಅಥವಾ ಪವಿತ್ರ ಕುರ್ಆನ್ನ ಎರಡನೇ ಅಧ್ಯಾಯದ ನೂರ ಎಂಬತ್ತೈದನೇ ಸೂಕ್ತವಾಗಿದೆ. ಅದು ಹೇಗೆ ರಮದಾನ್ ತಿಂಗಳನ್ನು ಪರಿಚಯಪಡಿಸುತ್ತದೆ ಎಂಬುದು ಕೂಡ ಬಹಳ ಮುಖ್ಯವಾದ್ದಾಗಿದೆ. ಅದು ಹೇಗೆ ಹೇಳುತ್ತದೆ ರಮದಾನ್ ತಿಂಗಳಿನ ಬಗ್ಗೆ ಅಂದರೆ, ಶಹರು ರಮದಾನ್ ಅಲ್ಲದಿ ಉನ್ಸಿಲ ಫೀಹಿಲ್ ಕುರ್ಆನ್. ಸಾಮಾನ್ಯವಾಗಿ ರಮದಾನ್ ತಿಂಗಳು ಎಂದ ತಕ್ಷಣ ನಮಗೆ ನೆನಪಾಗುವುದು ಉಪವಾಸ ವ್ರತ. ಆದರೆ ಪವಿತ್ರ ಕುರ್ಆನ್ ಮೊದಲು ಉಪವಾಸ ವ್ರತದ ಬಗ್ಗೆ ಪ್ರಸ್ತಾವಿಸುವುದಿಲ್ಲ. ಬದಲಾಗಿ ಹೇಳುತ್ತದೆ ಶಹರು ರಮದಾನ್ ಅಲ್ಲದಿ ಉನ್ಸಿಲ ಫೀಹಿಲ್ ಕುರ್ಆನ್. ರಮದಾನ್ ತಿಂಗಳು ಇದು ಪವಿತ್ರ ಕುರ್ಆನ್ ಅವತೀರ್ಣವಾದಂತಹ ತಿಂಗಳಾಗಿದೆ. ಆದ್ದರಿಂದ ರಮದಾನ್ ತಿಂಗಳಿನೊಂದಿಗೆ ಮೊಟ್ಟ ಮೊದಲು ಪವಿತ್ರ ಕುರ್ಆನ್ ಪರಿಚಯಪಡಿಸುವುದು ಪವಿತ್ರ ಕುರ್ಆನ್ ಎಂಬ ಗ್ರಂಥವನ್ನು. ಈ ಗ್ರಂಥ ಇಡೀ ಮನುಷ್ಯರ ಪಾಲಿಗೆ ಒಂದು ದೊಡ್ಡ ಅನುಗ್ರಹವಾಗಿದೆ. ಇನ್ನೊಂದು ಕಡೆಯಲ್ಲಿಯೂ ಕೂಡ ಪವಿತ್ರ ಕುರ್ಆನ್ ಇದನ್ನೇ ಪ್ರಸ್ತಾವಿಸುತ್ತದೆ. ಕುಲ್ ಬಿಫದ್ಲಿಲ್ಲಾಹಿ ವ ಬಿರಹ್ಮತಿಹಿ. ಓ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೇ, ನೀವು ಹೇಳಿರಿ, ಈ ಪವಿತ್ರ ಕುರ್ಆನ್ ನಿಮ್ಮ ಪಾಲಿಗೆ ಕಾರುಣ್ಯದ ಪ್ರತೀಕವಾಗಿ, ಅಲ್ಲಾಹನ ಅನುಗ್ರಹದ ಪ್ರತೀಕವಾಗಿ ಬಂದಿದೆ. ಏಕೆಂದರೆ ಪವಿತ್ರ ಕುರ್ಆನ್ ಬರುವುದಕ್ಕಿಂತ ಮೊದಲು ಮಾನವ ಜಗತ್ತು ಒಂದು ಮಾರ್ಗದರ್ಶನದಿಂದ ಮುಕ್ತವಾಗಿತ್ತು. ಏಕೆಂದರೆ ತಮಗೆಲ್ಲರಿಗೂ ಗೊತ್ತಿರುವಂತೆ ಪೂರ್ವ ಪ್ರವಾದಿಗಳ ಮಾರ್ಗದರ್ಶನದ ಬೋಧನೆಗಳನ್ನು ಜನರು ವಿಕೃತಗೊಳಿಸಿದರು. ಆದ್ದರಿಂದ ಸುರಕ್ಷಿತವಾದಂತಹ ಒಂದು ಬೋಧನೆಗಳು ಮನುಷ್ಯ ಸಮಾಜದಲ್ಲಿ ಇರಲಿಲ್ಲ, ಬಹಳ ದೀರ್ಘಕಾಲದವರೆಗೆ ಇರಲಿಲ್ಲ. ಅಂತಹ ಸಂದರ್ಭದಲ್ಲಿ ಅಂತಿಮ ಪ್ರವಾದಿಯಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರನ್ನು ಅಲ್ಲಾಹನು ನೇಮಿಸಿದನು ಮತ್ತು ಅವರ ಮೇಲೆ ಪವಿತ್ರ ಕುರ್ಆನ್ ಎಂಬ ಅಂತಿಮ ವಾಣಿ ಅವತೀರ್ಣಗೊಂಡಿತು. ಆದ್ದರಿಂದ ಇದು ಮನುಷ್ಯರ ಮೇಲಿನ ದೊಡ್ಡ ಅನುಗ್ರಹ ಎಂದು ಹೇಳಿರಿ ಓ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೇ ಎಂದು ಅಲ್ಲಾಹನೇ ಹೇಳಿಕೊಡುತ್ತಾನೆ. ಕುಲ್ ಬಿಫದ್ಲಿಲ್ಲಾಹಿ ವ ಬಿರಹ್ಮತಿ, ಹೇಳಿರಿ ಓ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರೇ, ಇದು ಅಲ್ಲಾಹನ ಕಡೆಯಿಂದ ಅತಿದೊಡ್ಡ ಅನುಗ್ರಹ ಮತ್ತು ಅತಿದೊಡ್ಡ ಕಾರುಣ್ಯವಾಗಿದೆ. ಫಬಿದಾಲಿಕ ಫಲ್ಯಫ್ರಹು, ಆದ್ದರಿಂದ ನೀವು ಸಂತೋಷಾಚರಣೆ ಮಾಡಿರಿ, ಏಕೆಂದರೆ ಇನ್ನು ಮನುಷ್ಯರ ಪಾಲಿಗೆ ಮಾರ್ಗದರ್ಶನಕ್ಕೆ ಒಂದು ಗ್ರಂಥ ಇದೆ. ಮತ್ತು ಅದು ಎಂತಹ ಗ್ರಂಥ ಅಂತ ಹೇಳಿದ್ರೆ ಅದರೆಲ್ಲ ಕೆಲವಾರು ವಿಶೇಷತೆಗಳಿವೆ. ಒಂದು, ಅದು ಸುರಕ್ಷಿತವಾಗಿ ಈ ತನಕ ಉಳಿದಿರುವಂತಹ ಒಂದು ಗ್ರಂಥ, ಅದರಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಲಿಲ್ಲ. ಇನ್ನೊಂದು ವಿಶೇಷತೆ ಅಂತ ಹೇಳಿದ್ರೆ ಅದು ಸದಾಕಾಲ ಸುರಕ್ಷಿತವಾಗಿ ಉಳಿಯುವಂತಹ ಒಂದು ಗ್ರಂಥ. ಪವಿತ್ರ ಕುರ್ಆನ್ ಕೂಡ ಅದನ್ನೇ ಹೇಳುತ್ತದೆ. ಇನ್ನ ನಹ್ನು ನಜ್ಜಲ್ನ ದಿಕ್ರ ವ ಇನ್ನ ಲಹು ಲಹಾಫಿದೂನ್. ಈ ಸ್ಮರಣ ಈ ಸ್ಮರಣೆಯನ್ನು ಅಂದರೆ ಈ ಪವಿತ್ರ ಕುರ್ಆನನ್ನು ನಾವೇ ಅವತೀರ್ಣಗೊಳಿಸಿದ್ದೇವೆ ಮತ್ತು ನಾವೇ ಇದನ್ನು ಸಂರಕ್ಷಿಸುತ್ತೇವೆ ಎಂದು ಅಲ್ಲಾಹನು ಪವಿತ್ರ ಕುರ್ಆನ್ನಲ್ಲಿ ಹೇಳಿದ್ದಾನೆ. ಆದ್ದರಿಂದ ಅಲ್ಲಾಹನ ವಾಗ್ದಾನದೊಂದಿಗೆ ಇದು ನಿರ್ಣಾಯಕ ದಿನದ ತನಕ, ಲೋಕಾಂತ್ಯದ ತನಕ ಸುರಕ್ಷಿತವಾಗಿ ಉಳಿಯಲಿಕ್ಕಿದೆ. ಮತ್ತು ಅದರ ಅದನ್ನು ನಾವು ದೊಡ್ಡ ವಿಸ್ಮಯ ಎಂದು ಕಾಣಬೇಕಾಗಿಲ್ಲ. ಯಾಕೆಂತ ಹೇಳಿದ್ರೆ ಇಂದು ಜಗತ್ತಿನಲ್ಲಿರುವಂತಹ ಯಾವುದೇ ಗ್ರಂಥಗಳನ್ನು ಜನರು ಕಂಠಪಾಠ ಮಾಡಿಲ್ಲ, ಮಾಡಲು ಸಾಧ್ಯವೂ ಇಲ್ಲ, ದೊಡ್ಡ ದೊಡ್ಡ ಗ್ರಂಥಗಳನ್ನು. ಆದರೆ ಪವಿತ್ರ ಕುರ್ಆನ್ ಬಹಳ ದೊಡ್ಡ ಗ್ರಂಥ. ಅದನ್ನು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸ್ವತಃ ಕಂಠಪಾಠ ಮಾಡಿದ್ದರು ಮತ್ತು ಅವರ ಕಾಲದಲ್ಲಿ ಸಾವಿರಾರು ಜನ ಕಂಠಪಾಠ ಮಾಡಿದ್ದರು. ಮತ್ತು ಇಂದು ಜಗತ್ತಿನಲ್ಲಿ ಲಕ್ಷಗಟ್ಟಲೆ ಜನ ಅದನ್ನು ಕಂಠಪಾಠ ಮಾಡಿದ್ದಾರೆ. ಮತ್ತು ಕಂಠಪಾಠ ಮಾಡುವ ಸರಣಿ ಅದು ನಿರಂತರವಾಗಿ ಮುಂದುವರಿತು. ಮೊದಲಿಗೆ ಹೋಲಿಸಿದರೆ ಈಗ ಕಂಠಪಾಠ ಮಾಡುವವರ ಸಂಖ್ಯೆ ಇನ್ನೂ ಹೆಚ್ಚಾಗಿದೆ. ಏಕೆಂದರೆ ಮೊದಲು ಕೇವಲ ಧಾರ್ಮಿಕ ಶಾಲೆಗಳಲ್ಲಿ ಮಾತ್ರ ಕುರ್ಆನನ್ನು ಕಂಠಪಾಠ ಮಾಡುವಂತಹ ವ್ಯವಸ್ಥೆ ಇತ್ತು. ಆದರೆ ಇಂದು ಸಾಮಾನ್ಯ ಶಾಲೆಗಳಲ್ಲಿಯೂ ಕೂಡ ಹಲವಾರು ಕಡೆಗಳಲ್ಲಿ ಮಕ್ಕಳಿಗೆ ಅವರ ಲೌಕಿಕ ವಿದ್ಯಾಭ್ಯಾಸದ ಜೊತೆಗೆ ಪವಿತ್ರ ಕುರ್ಆನನ್ನು ಕಂಠಪಾಠ ಮಾಡುವಂತಹ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿದೆ. ಆದ್ದರಿಂದ ಎಂದಿಗೂ ಕೂಡ ಲಕ್ಷಾಂತರ ಜನ ಅದನ್ನು ಕಂಠಪಾಠ ಮಾಡುತ್ತಿದ್ದಾರೆ. ಆದ್ದರಿಂದ ಅದು ಜಗತ್ತಿನಲ್ಲಿ ಕಂಠಪಾಠ ಮಾಡಲು ಸಾಧ್ಯವಿರುವಂತಹ ಏಕೈಕ ಗ್ರಂಥ, ಸುರಕ್ಷಿತವಾಗಿ ಇರುವಂತಹ ಏಕೈಕ ಗ್ರಂಥ, ಸುರಕ್ಷಿತವಾಗಿ ಕೊನೆಯ ತನಕ ಉಳಿಯುವಂತಹ ಗ್ರಂಥ ಮತ್ತು ಯಾವುದೇ ರೀತಿಯ ವಿಪರ್ಯಾಸಗಳಿಲ್ಲದಂತಹ ಒಂದು ಗ್ರಂಥ, ತಪ್ಪುಗಳಿಲ್ಲದಂತಹ ಒಂದು ಗ್ರಂಥ. ಆದ್ದರಿಂದ ಇಂತಹ ಹಲವಾರು ವಿಶೇಷತೆಗಳುಳ್ಳಂತಹ ಒಂದು ಗ್ರಂಥ ಅದು. ಆದ್ದರಿಂದ ಆ ಗ್ರಂಥ ನಿಮ್ಮ ಬಳಿ ಇದೆ ಎಂಬ ಕಾರಣಕ್ಕಾಗಿ ನೀವು ಸಂತೋಷಾಚರಣೆ ಮಾಡಿರಿ. ಮತ್ತು ಹಾಗೆ ಸಂತೋಷಾಚರಣೆ ಮಾಡುವಂತಹ ಒಂದು ಸುಸಂದರ್ಭ ಮತ್ತು ಅದರೊಂದಿಗೆ ಸಂಬಂಧ ಜೋಡಿಸುವಂತಹ ಒಂದು ಸುಸಂದರ್ಭ ಅದು ರಮದಾನ್ ತಿಂಗಳಾಗಿದೆ. ಫಬಿದಾಲಿಕ ಫಲ್ಯಫ್ರಹು ಹುವ ಖೈರು ಮಿಮ್ಮಾ ಯಜ್ಮಊನ್. ಮತ್ತು ಪವಿತ್ರ ಕುರ್ಆನ್ ನೀವು ಶೇಖರಿಸುವಂತಹ ಎಲ್ಲ ವಸ್ತುಗಳ ಪೈಕಿ, ಎಲ್ಲ ವಿಷಯಗಳ ಪೈಕಿ ಅತ್ಯಂತ ಉತ್ತಮವಾದ ವಸ್ತುವಾಗಿದೆ ಅಂತ ಹೇಳಿದ್ರೆ ನೀವು ಹಣವನ್ನು ಶೇಖರಿಸುತ್ತೀರಿ ಅಥವಾ ಕೀರ್ತಿಯನ್ನು ಶೇಖರಿಸುತ್ತೀರಿ ಅಥವಾ ಡಿಗ್ರಿ ಸರ್ಟಿಫಿಕೇಟ್ಗಳನ್ನು ಶೇಖರಿಸುತ್ತೀರಿ ಅಥವಾ ಇತರ ವಸ್ತುಗಳನ್ನು ನೀವು ಜಮೆ ಮಾಡಲು ಪ್ರಯತ್ನಿಸುತ್ತೀರಿ, ಆದರೆ ನೀವು ಶೇಖರಿಸಲು ಸಾಧ್ಯವಿರುವಂತಹ ವಿಷಯಗಳ ಪೈಕಿ ಅತ್ಯುತ್ತಮ ವಸ್ತು ಯಾವುದು ಅಂತ ಹೇಳಿದರೆ ಪವಿತ್ರ ಕುರ್ಆನ್ ಮತ್ತು ಅದರ ಸಂದೇಶ ಎಂದು ಪವಿತ್ರ ಕುರ್ಆನ್ ಸ್ವತಃ ಹೇಳುತ್ತದೆ. ಆದ್ದರಿಂದ ಇಲ್ಲಿ ವಿಷಯಕ್ಕೆ ಬರುವುದಾದರೆ, ರಮಜಾನ್ನ ಪರಿಚಯ ಪಡಿಸುತ್ತಾ ಪವಿತ್ರ ಕುರ್ಆನ್ ಹೇಳುವಂತಹ ಮಾತು ಏನೆಂದರೆ, ಶಹರು ರಮಜಾನ್ ಅಲ್ಲದೀ ಉನ್ಸಿಲ ಫೀಹಿಲ್ ಕುರ್ಆನ್, ರಮಜಾನ್ ತಿಂಗಳು ಅದು ಪವಿತ್ರ ಕುರ್ಆನ್ ಅವತೀರ್ಣವಾದಂತಹ ತಿಂಗಳಾಗಿದೆ. ಅನಂತರ ಮುಂದುವರಿಯುತ್ತಾ ಥಟ್ಟನೆ ಉಪವಾಸದ ಬಗ್ಗೆ ಹೇಳಲಾಗುವುದಿಲ್ಲ, ಬದಲಾಗಿ ಪವಿತ್ರ ಕುರ್ಆನ್ನ ಪರಿಚಯ ಪಡಿಸಲಾಗುತ್ತದೆ. ಹುದಲ್ಲಿನ್ನಾಸ್, ಅದು ಸಕಲ ಮನುಷ್ಯರ ಪಾಲಿಗೆ ಮಾರ್ಗದರ್ಶಿ ಗ್ರಂಥವಾಗಿದೆ. ವಬಯ್ಯಿನಾತಿಂ ಮಿನಲ್ ಹುದಾ ವಲ್ ಫುರ್ಖಾನ್, ಮತ್ತು ಅತ್ಯಂತ ಸುಸ್ಪಷ್ಟವಾದ ಸನ್ಮಾರ್ಗದರ್ಶನದ ಸಂದೇಶವನ್ನು ಹೊಂದಿರುವಂತಹ ಗ್ರಂಥವಾಗಿದೆ ಮತ್ತು ಸತ್ಯ ಮಿಥ್ಯಗಳ ವಿವೇಚಕವಾಗಿದೆ. ಅಲ್ ಫುರ್ಖಾನ್, ಫುರ್ಖಾನ್ ಅಂತ ಹೇಳಿದ್ರೆ ಫರ್ಕ್ನಿಂದ ಬಂದಿದೆ. ಫರ್ಕ್ ಅಂತ ಹೇಳಿದ್ರೆ ವ್ಯತ್ಯಾಸ, ಸತ್ಯ ಮತ್ತು ಮಿಥ್ಯದ ನಡುವೆ ವ್ಯತ್ಯಾಸ ಕಲ್ಪಿಸುವಂತಹ ಒಂದು ಗ್ರಂಥವಾಗಿದೆ. ಹೀಗೆ ರಮದಾನ್ ತಿಂಗಳು ಅದು ಪವಿತ್ರ ಕುರ್ಆನ್ ಅವತೀರ್ಣವಾದಂತಹ ತಿಂಗಳು ಮತ್ತು ಪವಿತ್ರ ಕುರ್ಆನ್ ಎಂದರೆ ಅದು ಸಕಲ ಮನುಷ್ಯರ ಪಾಲಿಗೆ ಮಾರ್ಗದರ್ಶಿ, ಮನುಷ್ಯರಿಗೆ ಅತ್ಯಂತ ಸುಸ್ಪಷ್ಟವಾದ ಗ್ರಂಥ, ಸುಸ್ಪಷ್ಟವಾದ ಸಂದೇಶವನ್ನು ಕೊಡುವಂತಹ, ಮಾರ್ಗದರ್ಶನ ಕೊಡುವಂತಹ ಒಂದು ಗ್ರಂಥ ಮತ್ತು ಅದು ಸತ್ಯ ಮಿಥ್ಯಗಳ ವಿವೇಚಕ. ಇಲ್ಲಿ ಅದು ಮನುಷ್ಯರ ಪಾಲಿಗೆ ಮಾರ್ಗದರ್ಶಿ ಎಂದು ಹೇಳುವಾಗ ನಾವು ನಮ್ಮ ಕರ್ತವ್ಯವನ್ನು ಕೂಡ ನೆನಪಿಸಿಕೊಳ್ಳಬೇಕಾದಂಥ ಅಗತ್ಯ ಇದೆ. ಪವಿತ್ರ ಕುರ್ಆನ್ ಗ್ರಂಥ ರೂಪದಲ್ಲಿ ಬಂದಿರಲಿಲ್ಲ, ಅದು ಪುಸ್ತಕ ರೂಪದಲ್ಲಿ ನಾವು ಈಗ ಅದನ್ನು ಸಿದ್ಧಪಡಿಸಿದ್ದೇವೆ. ಯಾಕೆಂತ ಹೇಳಿದರೆ ಪ್ರಿಂಟಿಂಗ್ ಟೆಕ್ನಾಲಜಿ ಬಂದಿದೆ. ಅದೇ ರೀತಿ ಟೆಕ್ನಾಲಜಿ ಬದಲಾದಂತೆ ಅದು ಬೇರೆ ಬೇರೆ ಸ್ವರೂಪವನ್ನು ತಾಳುತ್ತದೆ ಎಂದು ಮೊಬೈಲ್ ಅಪ್ಲಿಕೇಶನ್ನಲ್ಲಿ ಪವಿತ್ರ ಕುರ್ಆನ್ ಬಂದಿದೆ. ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಮೊಬೈಲ್ ಅಪ್ಲಿಕೇಶನ್ ಕೂಡ ಇರಲಿಲ್ಲ, ಕೆಲವು ವರ್ಷಗಳ ಹಿಂದೆ, ಕೆಲವು ದಶಕಗಳ ಹಿಂದೆ. ಅದೇ ರೀತಿಯಲ್ಲಿ ಪವಿತ್ರ ಕುರ್ಆನ್ ಕೂಡ ಮೊಬೈಲ್ ಆಪ್ನಲ್ಲಿ ಇರಲಿಲ್ಲ. ಇನ್ನು ಮುಂದೆ ಬೇರೆ ಬೇರೆ ಸ್ವರೂಪದಲ್ಲಿ ಹೊಸ ಹೊಸ ಟೆಕ್ನಾಲಜಿ ತಂತ್ರಜ್ಞಾನಗಳು ಬಂದಾಗ ಪವಿತ್ರ ಕುರ್ಆನ್ ಕೂಡ ಅದರಲ್ಲಿ ಬರಬಹುದು. ಆದ್ದರಿಂದ ಪವಿತ್ರ ಕುರ್ಆನ್ ಮೊದಲು ಬಂದದ್ದು ಅಲ್ಲಾಹನ ವಾಣಿಯಾಗಿ ಬಂತು. ಅದನ್ನು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪುನರುಚ್ಚರಿಸಿದರು ಮತ್ತು ಈ ರೀತಿ ಪವಿತ್ರ ಕುರ್ಆನ್ ಲೋಕಕ್ಕೆ ಬಂತು. ಮತ್ತು ಅದು ಸಾಕ ಮಾರ್ಗ ಮನುಷ್ಯರ ಪಾಲಿಗೆ ಮಾರ್ಗದರ್ಶಿಯಾಗುವುದು ಹೇಗೆ? ಅದನ್ನು ಯಾರ ಮೇಲೆ ಅವತೀರ್ಣಗೊಳಿಸಲಾಗಿದೆಯೋ ಮತ್ತು ಯಾವ ಸಮುದಾಯಕ್ಕೆ ಅದನ್ನು ಗ್ರಂಥವಾಗಿ ನೀಡಲಾಗಿದೆಯೋ ಅವರು ಮೊದಲು ಅದನ್ನು ಕಲಿಯಬೇಕು, ಅದನ್ನು ಮನನ ಮಾಡಿಕೊಳ್ಳಬೇಕು, ಅದರ ಆಧಾರದಲ್ಲಿ ತನ್ನ ವ್ಯಕ್ತಿತ್ವವನ್ನು ಬದಲಾಯಿಸಿಕೊಳ್ಳಬೇಕು, ತನ್ನ ಸಂಬಂಧಿಕರ ಹತ್ತಿರ ಇರುವಂತಹ ಮತ್ತು ಕುಟುಂಬಸ್ಥರ ಮತ್ತು ತನ್ನವರ ವ್ಯಕ್ತಿತ್ವವನ್ನು ಬದಲಾವಣೆ ಮಾಡಲು ಅವರು ಪ್ರಯತ್ನ ಮಾಡಬೇಕು. ಅನಂತರ ಅದರ ಆಧಾರದಲ್ಲಿ ಒಂದು ಸಮಾಜವನ್ನು ಕಟ್ಟಬೇಕು. ಆದ್ದರಿಂದ ಇಡೀ ಸಮಾಜ ಸುಧಾರಣೆಯ ಕೆಲಸ ಮಾಡಬೇಕು. ಆಗ ಮಾತ್ರ ಪವಿತ್ರ ಕುರ್ಆನ್ ಮನುಷ್ಯರ ಪಾಲಿಗೆ ಮಾರ್ಗದರ್ಶಿಯಾಗುತ್ತದೆ. ಆದ್ದರಿಂದ ಇಲ್ಲದೆ ಹೋದರೆ ಪವಿತ್ರ ಕುರ್ಆನ್ ಒಂದು ಪುಸ್ತಕ ರೂಪದಲ್ಲಿ ತಂದು ಅದನ್ನು ಒಂದು ಕೋಣೆಯೊಳಗೆ ಅಥವಾ ಒಂದು ಮಸೀದಿಯೊಳಗೆ ಇಟ್ಟು ಬಿಟ್ಟರೆ ಅದು ಸ್ವತಃ ಹೋಗಿ ಯಾರಿಗೂ ಮಾರ್ಗದರ್ಶನ ಕೊಡುವುದಿಲ್ಲ.
ಮಾರ್ಗದರ್ಶನ ಕೊಡಲಿಕ್ಕಿರುವಂತಹ ಏಕೈಕ ಮಾರ್ಗ ಯಾವುದು ಅಂತ ಹೇಳಿದ್ರೆ, ಯಾರು ಪವಿತ್ರ ಕುರ್ಆನ್ನ ವಾಹಕರಾಗಿದ್ದಾರೋ ಅವರು ಅದನ್ನು ತಿಳಿಯಬೇಕು, ಅದು ಅವರು ಅದನ್ನು ಮನ್ನಾ ಮಾಡಿಕೊಳ್ಳಬೇಕು ಮತ್ತು ಅವರು ಅದರ ಸಂದೇಶವನ್ನು ಜನರಿಗೆ ತಲುಪಿಸಬೇಕು. ಇಲ್ಲಿ ಎಷ್ಟು ಸುಂದರವಾದ ಮಾತನ್ನು ಹೇಳಲಾಗಿದೆ. ಹುದಲ್ಲಿನ್ನಾಸ್, ಇಡೀ ಮಾನವ ಕುಲಕ್ಕೆ ಇದು ಮಾರ್ಗದರ್ಶಿ ಎಂಬ ವಿಶಾಲವಾದ ಪದವನ್ನು ಪವಿತ್ರ ಕುರ್ಆನ್ ಬಳಸುತ್ತದೆ. ಅದು ಕೇವಲ ಮುಸ್ಲಿಮರಿಗೆ ಮಾರ್ಗದರ್ಶನ ಮಾಡುವಂತಹ ಗ್ರಂಥ ಅಲ್ಲ. ಆದ್ದರಿಂದ ಮುಸ್ಲಿಮರು ಕೂಡ ಈ ವಿಶಾಲವಾದ ದೃಷ್ಟಿಕೋನದೊಂದಿಗೆ ಅದನ್ನು ಕಲಿಯುವ, ವಿಶಾಲವಾದ ದೃಷ್ಟಿಕೋನದೊಂದಿಗೆ ಅದನ್ನು ಸಮೀಪಿಸುವ ಮತ್ತು ವಿಶಾಲವಾದ ದೃಷ್ಟಿಕೋನದೊಂದಿಗೆ ಇಡೀ ಮನುಷ್ಯ ಸಮಾಜದ ಅವಶ್ಯಕತೆಗಳಿಗಾಗಿ ಮತ್ತು ಸಮಸ್ಯೆಗಳಿಗಾಗಿ ಅದನ್ನು ಪರಿಹಾರೋಪಾಯದ ರೂಪದಲ್ಲಿ ಮುಂದಿಡುವಂತಹ ಅಗತ್ಯ ಇದೆ. ಆದ್ದರಿಂದ ಇದು ಪವಿತ್ರ ಕುರ್ಆನ್ನ ಪರಿಚಯ. ಅನಂತರ ಪವಿತ್ರ ಕುರ್ಆನ್ ಹೇಳುತ್ತದೆ, ಫಮನ್ ಶಹೀದ ಮಿಂಕುಮು ಶಹರ ಫಲ್ಯಸೋಮ್, ಯಾರಾದರೂ ಈ ತಿಂಗಳನ್ನು ಪಡೆದರೆ ಅವರು ಅದರಲ್ಲಿ ಉಪವಾಸ ಆಚರಿಸಲಿ, ಇಡೀ ತಿಂಗಳಿನ ಉಪವಾಸ ಆಚರಿಸಲಿ ಎಂದು ಹೇಳಲಾಗುತ್ತದೆ. ಮತ್ತು ಉಪವಾಸವೂ ಕೂಡ, ಉಪವಾಸ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಅರಬ್ಬಿ ಭಾಷೆಯಲ್ಲಿ ಬಂದಿರುವಂತಹ ಪದ ಅಸ್ಸೌಮ್ ಎಂಬುದಾಗಿದೆ. ಅಸ್ಸೌಮ್ ಅಂತ ಹೇಳಿದ್ರೆ ತಡೆದು ನಿಲ್ಲುವುದು. ಸಾಮಾನ್ಯವಾಗಿ ಉಪ ನಾವು ಅದನ್ನು ಅಸ್ಸೌಮ್ ಅನ್ನು ಉಪವಾಸ ಎಂದು ಹೇಳುತ್ತೇವೆ. ಉಪವಾಸ ಬಹಳ ಸೀಮಿತ ಅರ್ಥದಲ್ಲಿರುವಂತಹ ಒಂದು ಪದ. ಅದರಲ್ಲಿ ಅನ್ನ ಪಾನೀಯಗಳನ್ನು ವರ್ಜಿಸುವುದು ಎಂಬಂತಹ ಅರ್ಥ ಮಾತ್ರ ಬರುತ್ತದೆ. ಆದರೆ ಅರಬ್ಬಿ ಭಾಷೆಯ ಸೌಮ್ ಅದಕ್ಕಿಂತ ಆಳವಾದ ಅರ್ಥವನ್ನು ಹೊಂದಿದೆ. ತಡೆದು ನಿಲ್ಲುವುದು. ಯಾವುದರಿಂದ ತಡೆದು ತಡೆದು ನಿಲ್ಲುವುದು? ಅನೇಕ ವಿಷಯಗಳಿಂದ ತಡೆದು ನಿಲ್ಲುವುದು. ಅದರಲ್ಲಿ ಅತ್ಯಂತ ಮುಖ್ಯವಾದ್ದು ಆಹಾರ ಮತ್ತು ಪಾನೀಯ. ಬೆಳಗ್ಗಿನ ಸಮಯದಲ್ಲಿ ಮುಂಜಾನೆಯಿಂದ ಮುಸ್ಸಂಜೆಯವರೆಗೆ ಅನ್ನ ಪಾನೀಯಗಳನ್ನು ವರ್ಜಿಸಬೇಕು. ಅನ್ನ ಪಾನೀಯಗಳಿಂದ ತನ್ನನ್ನು ತಡೆ ತಡೆದಿರಿಸಿಕೊಳ್ಳಬೇಕು. ಅದೇ ರೀತಿಯಲ್ಲಿ ಲೈಂಗಿಕ ಸಂಸರ್ಗದಿಂದ ಸಿಂಧುವಾದ ಸ್ತ್ರೀ ಪುರುಷರ ನಡುವೆ ಅಥವಾ ಗಂಡ ಹೆಂಡಿ ಹೆಂಡಿರ ನಡುವೆ ಇರಬಹುದಾದಂತಹ ಅತ್ಯಂತ ಆತ್ಮೀಯವಾದ ಸಂಬಂಧ, ಇದೆಲ್ಲವನ್ನೂ ಕೂಡ ನೀವು ದಿನದ ಹೊತ್ತಿನಲ್ಲಿ ವರ್ಜಿಸಬೇಕು. ಆತ್ಮೀಯ ಸಂಬಂಧ ಅಂತ ಹೇಳಿದರೆ ಅವರ ನಡುವಿನ ದೈಹಿಕ ಸಂಬಂಧ, ಅದನ್ನು ನೀವು ದಿನದ ಹೊತ್ತಿನಲ್ಲಿ ವರ್ಜಿಸಬೇಕು. ಮಾತ್ರ ಅಲ್ಲ, ತನ್ನ ಆತ್ಮದ ನಿಗ್ರಹ, ತನ್ನ ಬೇಡಿಕೆಗಳ ನಿಗ್ರಹ, ಇದು ಬಹಳ ಮುಖ್ಯ. ಮನುಷ್ಯನ ದೊಡ್ಡ ದೊಡ್ಡ ಬೇಡಿಕೆಗಳು ಯಾವುದು ಅಂತ ಹೇಳಿದ್ರೆ, ಒಂದು ಅನ್ನಪಾನೀಯದ ಬೇಡಿಕೆ. ನೀವು ನೋಡುವುದಾದರೆ ಜಗತ್ತಿನಲ್ಲಿ ಸುಮಾರು ಐವತ್ತು ಶೇಕಡ ಮಂದಿ ಅನ್ನಪಾನೀಯದ ಅಗತ್ಯಗಳನ್ನು ಪೂರೈಸಲಿಕ್ಕಾಗಿ ಕೆಲಸ ಮಾಡ್ತಾ ಇದ್ದಾರೆ. ಈ ರೆಸ್ಟೋರೆಂಟ್ಗಳು ಮತ್ತು F M C G, fast moving consumer ಗೂಡ್ಸ್ಗಳು, ಮತ್ತು ಅದೇ ರೀತಿಯಲ್ಲಿ ಮಾಂಸದ ಅಂಗಡಿ, ಮೀನಿನ ಅಂಗಡಿ, ಕೋಳಿ ಅಂಗಡಿ ಮತ್ತು ಧಾನ್ಯಗಳ ಅಂಗಡಿ, ಸೂಪರ್ ಮಾರ್ಕೆಟ್, ಹೀಗೆ ಸುಮಾರು ಐವತ್ತು ಶೇಕಡಾದಷ್ಟು ಜನ ಈ ಆಹಾರದ ಬೇಡಿಕೆಗಳನ್ನು ಪೂರೈಸುವುದರಲ್ಲೇ ನಿರತರಾಗಿದ್ದಾರೆ ಮತ್ತು ಅದು ಬಹಳ ಬಹಳ ದೊಡ್ಡ ಬೇಡಿಕೆಯಾಗಿದೆ. ಮತ್ತೊಂದು ಸಂಬಂಧದ ಸ್ತ್ರೀ ಮತ್ತು ಪುರುಷ ನಡುವೆಂತಹ ನಡುವೆ ಇರುವಂತಹ ಆಕರ್ಷಣೆ, ಅದು ಎಲ್ಲ ಕಡೆಗಳಲ್ಲಿರುವಂಥದ್ದು. ಅದು ಪುರುಷ ಸಹಜ ಮತ್ತು ಸ್ತ್ರೀ ಸಹಜ. ಆದ್ದರಿಂದ ಅದು ಅಂಕಿತದಲ್ಲಿದ್ದರೆ ಅದು ಬಹಳ ಪ್ರಯೋಜನಕಾರಿ.
ಅದರಿಂದ ಸಮಾಜದಲ್ಲಿ ಗೌರವದ ಮತ್ತು ಅತ್ಯಂತ ಪ್ರೀತಿಯ ಸಂಬಂಧ ಬೆಳೆಯುತ್ತದೆ. ತಂದೆಯ ಸ್ಥಾನ ನಿರ್ಮಾಣವಾಗುತ್ತದೆ, ತಾಯಿಯ ಸ್ಥಾನ ನಿರ್ಮಾಣವಾಗುತ್ತದೆ. ಅದೇ ರೀತಿಯಲ್ಲಿ ಅನೇಕ ರೀತಿಯ ಸಂಬಂಧಗಳು ಹುಟ್ಟಿಕೊಳ್ಳುತ್ತದೆ ಮತ್ತು ಇಡೀ ಸಮಾಜ ಪರಸ್ಪರ ಗೌರವ ಮತ್ತು ಪ್ರೀತಿಯ ಬೆಸುಗೆಯಲ್ಲಿ ಒಂದು ರೀತಿಯಲ್ಲಿ ಬೆಸೆಯಲ್ಪಡುತ್ತದೆ. ಇದೆಲ್ಲವೂ ಕೂಡ ಅಂಕಿತದಲ್ಲಿದ್ದಾಗ ಮತ್ತು ಅದನ್ನು ಒಂದು ಕಾನೂನುಬದ್ಧಗೊಳಿಸಿದಾಗ ಮಾತ್ರ ಸಾಧ್ಯವಾಗುತ್ತದೆ. ಅದು ಬಿಟ್ಟು ಲೈಂಗಿಕ ತೃಷೆ ಅದು ಯಾವುದೇ ರೀತಿಯ ನಿರ್ಬಲ್ಲ ನಿರ್ಬಂಧ ಇಲ್ಲದಂತೆ ನಡೆದರೆ, ಅದು ಸ್ವೇಚ್ಛಾಚಾರವಾಗಿ ಮಾರ್ಪಟ್ಟರೆ ಅನಂತರ ಸಮಾಜದಲ್ಲಿ ಅನೇಕ ಸಮಸ್ಯೆಗಳು ಹುಟ್ಟುತ್ತವೆ. ಆದ್ದರಿಂದ ಯಾವ ಸಂದರ್ಭದಲ್ಲಿಯೂ ಕೂಡ ಇಂತಹ ಆಗ್ರಹಗಳನ್ನು ಅಂಕಿತದಲ್ಲಿಟ್ಟುಕೊಳ್ಳುವಂತಹ ಒಂದು ದೃಢಚಿತ್ತತೆ ನಮ್ಮಲ್ಲಿ ಬೇಕು ಎನ್ನುವಂತಹ ತರಬೇತಿಯನ್ನು ಉಪವಾಸ ವ್ರತದ ಮೂಲಕ ಕೊಡಲಾಗಿದೆ. ಅದೇ ರೀತಿಯಲ್ಲಿ ಮನುಷ್ಯ ಆರಾಮವನ್ನು ಬಯಸುತ್ತಾನೆ, ಹೆಚ್ಚು ನಿದ್ರೆ ಮಾಡಬೇಕು ಎಂದು ಬಯಸುತ್ತಾನೆ. ಇದು ಕೂಡ ಅತ್ಯಂತ ಮೂಲಭೂತವಾದಂತಹ ಬೇಡಿಕೆ. ಆದರೆ ರಮಜಾನ್ ತಿಂಗಳಿನಲ್ಲಿ ರಾತ್ರಿ ಜಾಗರಣೆ ಮಾಡಿ ಎಂದು ಹೇಳಲಾಗಿದೆ. ಆದ್ದರಿಂದ ನಿಮ್ಮ ಆ ಆಗ್ರಹವನ್ನು ಕೂಡ, ಮನುಷ್ಯನ ಆ ಒಂದು ಬೇಡಿಕೆಯನ್ನು ಕೂಡ ನಿಗ್ರಹ ಮಾಡುವ ಮತ್ತು ಆತ್ಮ ಸಂಸ್ಕರಣೆ ಮಾಡುವಂತಹ ಒಂದು ಅವಕಾಶವನ್ನು ಕಲ್ಪಿಸಲಾಗಿದೆ. ಆದ್ದರಿಂದಲೇ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು, ಮಲ್ಲಂ ಯದ ಕೌಲ ಝೂರಿ ವಲ್ ಅಮಲ ಬಿಹಿ ಫಲೈಸ ಲಿಲ್ಲಾಹಿ ಹಾಜತುನ್ ಫಿ ಅನ್ ಯದ ತಾಮಹು ವ ಶರಾಬಹು. ಒಬ್ಬನು ತನ್ನ ಮಾತಿನಲ್ಲಿ ಸುಳ್ಳಾಡುವುದನ್ನು, ಮಾತು ಸುಳ್ಳು ಮಾತಾಡುವುದನ್ನು ಅಥವಾ ಸುಳ್ಳಾಡುವುದನ್ನು ಮತ್ತು ಸುಳ್ಳಾಚರಿಸುವುದನ್ನು ವರ್ಜಿಸದೆ ಹೋದರೆ ಅವನು ಉಪವಾಸವಾಚರಿಸುವುದು ನಮಗೆ ಬೇಕಾಗಿಲ್ಲ ಎಂದು, ಅಲ್ಲಾಹನಿಗೆ ಬೇಕಾಗಿಲ್ಲ ಎಂದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ. ಇದರಿಂದ ಏನು ಗೊತ್ತಾಗ್ತದೆ ಅಂತ ಹೇಳಿದ್ರೆ, ಉಪವಾಸ ಅಂತ ಹೇಳಿದ್ರೆ ಕೇವಲ ಅನ್ನಪಾನೀಯವನ್ನು ತೊರೆಯುವುದಲ್ಲ, ಬದಲಾಗಿ ಆತ್ಮ ನಿಗ್ರಹ ಮಾಡಿಕೊಳ್ಳುವುದು, ಎಲ್ಲಾ ರೀತಿಯ ಕೆಡುಕುಗಳನ್ನು ತೊಳೆಯು ತೊರೆಯುವುದು ಮತ್ತು ಎಲ್ಲಾ ರೀತಿಯ ಒಳಿತುಗಳನ್ನು ಮಾಡುವುದು ಎಂದು ಇದರಿಂದ ನಮಗೆ ವ್ಯಕ್ತ ಆಗ್ತದೆ. ಆದ್ದರಿಂದ ಈ ಉಪವಾಸ ವ್ರತ ಎಂಬುದು ಒಂದು ವಾರ್ಷಿಕ ಅತ್ಯಂತ ವ್ಯಾಪಕವಾದ ಒಂದು ಒಂದು ತಿಂಗಳ ತರಬೇತಿ ವ್ಯವಸ್ಥೆಯಾಗಿದೆ. ಇಸ್ಲಾಮಿನಲ್ಲಿ ಮನುಷ್ಯನ ಸುಧಾರಣೆಗೆ ಹಲವು ರೀತಿಯ ವ್ಯವಸ್ಥೆಯನ್ನು ಮಾಡಲಾಗಿದೆ. ಐದು ಹೊತ್ತಿನ ನಮಾಜ್ ಅದು ದೈನಂದಿನ ವ್ಯಕ್ತಿತ್ವ ಸುಧಾರಣೆಯ ಒಂದು ವ್ಯವಸ್ಥೆಯಾಗಿದೆ. ಒಂದು ತಿಂಗಳ ಉಪವಾಸ ವ್ರತ ಅದು ವಾರ್ಷಿಕವಾಗಿ ಬರುವಂತಹ ವ್ಯಕ್ತಿತ್ವದ ಸುಧಾರಣೆಯ ಒಂದು ಅವಕಾಶವಾಗಿದೆ. ಮತ್ತು ನಿರ್ಬಂಧಿತವಾಗಿರುವಂತಹ ದಾನ ಜಕಾತ್ ಅದು ಕೂಡ ತಾನು ಸಂಪಾದಿಸಿದ ಸೊತ್ತಿನಲ್ಲಿ ಒಂದಂಶವನ್ನು ತೆಗೆದು ಬಡಬಗ್ಗರನ್ನು ಗುರುತಿಸಿ ಬಡತನ ನಿರ್ಮೂಲನಕ್ಕಾಗಿ ಬಹಳ ಉದಾತ್ತವಾದ ಮನೋಭಾವದಿಂದ ಪುಣ್ಯದ ಪೂರ್ಣವಾದ ವಿಶ್ವಾಸದೊಂದಿಗೆ ಅಲ್ಲಾಹನೊಂದಿಗೆ ಪುಣ್ಯವನ್ನು ಗಳಿಸುವಂತಹ ನಿರೀಕ್ಷೆಯೊಂದಿಗೆ ಖರ್ಚು ಮಾಡುವುದು. ಇದರಿಂದ ಮನುಷ್ಯ ಉದಾತ್ತನಾಗುತ್ತಾನೆ, ಮನುಷ್ಯನ ಹೃದಯ ವಿಶಾಲವಾಗುತ್ತದೆ. ಮತ್ತು ಇಸ್ಲಾಂ ಏನು ಹೇಳುತ್ತದೆ ಅಂತ ಹೇಳಿದರೆ, ಪವಿತ್ರ ಕುರ್ಆನ್ನಲ್ಲಿ ಹೇಳಲಾಗಿದೆ, ವಮನ್ ಯೂಕ ಶುಹ್ಹ ನಫ್ಸಿಹಿ ಫೌಲಾಯಿಕ ಹುಮುಲ್ ಮುಫ್ಲಿಹೂನ್. ಯಾರು ಮನುಷ್ಯನ ಸಂಕುಚಿತತೆಯಿಂದ, ಯಾರು ಮನುಷ್ಯನ ಹೃದಯದ ಸಂಕುಚಿತತೆಯಿಂದ ಸಂರಕ್ಷಿಸಲ್ಪಟ್ಟರೋ ಅವರೇ ನಿಜವಾಗಿ ಯಶಸ್ವಿಯಾಗುವವರು. ಆದ್ದರಿಂದ ಹೃದಯ ವೈಶಾಲ್ಯತೆಯನ್ನು ಬೆಳೆಸುವಂತಹ ಒಂದು ವ್ಯವಸ್ಥೆ ಕೂಡ ದಾನ ಧರ್ಮದ ಮೂಲಕ ರಮದಾನ್ ತಿಂಗಳಿನಲ್ಲಿ ಮಾಡಲಾಗಿದೆ. ಆದ್ದರಿಂದ ಇಡೀ ವ್ಯಕ್ತಿತ್ವವನ್ನು ಬದಲಾಯಿಸುವಂತಹ ಆತ್ಮನಿಗ್ರಹದ ತರಬೇತಿ ಅದು ರಮದಾನ್ ತಿಂಗಳಾಗಿದೆ. ಅದೇ ರೀತಿ ರಮದಾನ್ ತಿಂಗಳಿನಿಂದ ಕೇವಲ ಪ್ರಯೋಜನ ಇರುವುದು ಮುಸ್ಲಿಮರಿಗೆ ಮಾತ್ರ ಅಲ್ಲ, ಬದಲಾಗಿ ಮನುಷ್ಯ ಒಳಿತು ಹೆಚ್ಚು ಮಾಡಿದಾಗ, ಕೆಡುಕು ಹೆಚ್ಚು ಮಾಡಿದಾಗ, ಸಮಾಜದ ಒಳಿತು ಹೆಚ್ಚು ಮಾಡಿದಾಗ ಮತ್ತು ಕೆಡುಕಿನಿಂದ ತನ್ನನ್ನು ತಡೆದಾಗ ಮತ್ತು ಕೆಡುಕಿನಿಂದ ಸದಾ ದೂರ ನಿಂತಾಗ ಅದರಿಂದ ಸಮಾಜದ ಮೇಲೆ ಬಹಳ ದೊಡ್ಡ ಪ್ರಭಾವ ಆಗುತ್ತದೆ. ಅದು ಮನುಷ್ಯನ ಮೇಲೆ ಪ್ರಭಾವ ಬೀರುತ್ತದೆ. ಸ್ಮೈಲ್ is contagious ಅಂತ ಹೇಳ್ತಾರೆ. ಯಾವ ರೀತಿಯಲ್ಲಿ ಸಾಂಕ್ರಾಮಿಕ ರೋಗ ಇರ್ತದೋ ಅದೇ ರೀತಿಯಲ್ಲಿ ಒಳ್ಳೆತನದಲ್ಲಿಯೂ ಕೂಡ ಸಾಂಕ್ರಾಮಿಕ ರೋಗದಂತೆ ಅದು ಇರ್ತದೆ. ಉದಾಹರಣೆಗೆ ನೀವು ಮುಗುಳ್ನಗುವುದು ಅದು ಸಾಂಕ್ರಾಮಿಕ. ಸಾಂಕ್ರಾಮಿಕ ಅಂತ ಹೇಳಿದ್ರೆ ಒಬ್ಬನು ಮುಗುಳ್ನಕ್ಕರೆ ಅವನನ್ನು ನೋಡಿದ ಇತರ ವ್ಯಕ್ತಿ ಅವನು ಮುಗುಳ್ನಗುತ್ತಾನೆ. ಆದ್ದರಿಂದ ಮುಗುಳ್ನಗೆ ಎಂಬುದು ವ್ಯಾಪಕವಾಗಿ ಹರಡುತ್ತದೆ, ಅದು ಸಾಂಕ್ರಾಮಿಕ. ಅದೇ ರೀತಿಯಲ್ಲಿ ಒಳಿತುಗಳು ಕೂಡ ಸಾಂಕ್ರಾಮಿಕ. ಒಳಿತು ಮಾಡಿದರೆ ಅದರ ಪ್ರಭಾವ ಹರಡುತ್ತಾ ಹೋಗುತ್ತದೆ. ಆದ್ದರಿಂದ ರಮದಾನ್ ತಿಂಗಳಿನಲ್ಲಿ ಜಗತ್ತಿನ ಶತಕೋಟಿಗಿಂತಲೂ ಹೆಚ್ಚಿನ ಮುಸ್ಲಿಮರು ಮಾಡುವಂತಹ ಒಳಿತುಗಳು ಮತ್ತು ಅವರು ಮಾಡುವಂತಹ ಕಠಿಣ ಶ್ರಮ ಮತ್ತು ಅವರು ಮಾಡುವಂತಹ ಕೆಡುಕಿನಿಂದ ತನ್ನನ್ನು ತಡೆಯುವಂತಹ ಪ್ರಯತ್ನ, ಇದೆಲ್ಲವೂ ಕೂಡ ಇಡೀ ಮನುಷ್ಯ ಸಮಾಜದ ಮೇಲೆ ಸಕಾರಾತ್ಮಕ ಪ್ರಭಾವ ಬೀರುತ್ತದೆ. ಮತ್ತು ಅವರು ಮಾಡುವಂತಹ ಹಲವು ಕೋಟಿ ರೂಪಾಯಿಗಳ ದಾನಧರ್ಮಗಳು, ಅದರಿಂದ ಬಡವರ ಕೈಯಲ್ಲಿ ಹಣ ಬರುತ್ತದೆ ಮತ್ತು ಬಡವರ ಮತ್ತು ಸಿರಿವಂತರ ನಡುವೆ ಒಂದು ರೀತಿಯ ಸ್ನೇಹದ ಗೌರವದ ಸಂಬಂಧ ಮೂಡುತ್ತದೆ. ಹೀಗೆ ಮನುಷ್ಯ ಸಮಾಜಕ್ಕೆ ಬಹಳ ದೊಡ್ಡ ಉಪಕಾರವಾಗುತ್ತದೆ. ಆದ್ದರಿಂದ ರಮಜಾನ್ ತಿಂಗಳಿನ ಈ ಜೀವಾಳದೊಂದಿಗೆ, ಅದರ ಸುಂದರವಾದ ಸಂದೇಶದೊಂದಿಗೆ, ಅದರ ಮೌಲ್ಯಗಳೊಂದಿಗೆ ಆಚರಿಸುವಂತಹ ಸೌಭಾಗ್ಯ ನಮಗೆಲ್ಲರಿಗೂ ದೊರೆಯಬೇಕಾಗಿದೆ.